ಲೋಕಸಭಾ ಚುನಾವಣೆ ಅಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋಕೆ ಜನಪ್ರತಿನಿಧಿಗಳನ್ನ ಚುನಾಯಿಸಿ ಕಳುಹಿಸುವ ಗುರುತರವಾದ ಕೆಲಸ. ಕಾನೂನು, ಆಡಳಿತ ಮತ್ತು ಸಂವಿಧಾನಬದ್ಧ ಸಂಸದರ ಚುನಾವಣೆಯಲ್ಲಿ ಭಾಗಿಯಾಗೋದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೂಡ. ಸಂಸದರು ಅನ್ನೋದೇ ಮಹತ್ವದ ಗೌರವ ಮತ್ತು ತನ್ನದೇ ಆದ ಘನತೆಯನ್ನ ಉಳಿಸಿಕೊಂಡಿರುವ ಸಂವಿಧಾನಬದ್ಧ ಅಧಿಕಾರ. ಹೀಗಾಗಿ ಸಂಸದರನ್ನ ಆಯ್ಕೆ ಮಾಡಲು ಮತದಾರ ಪ್ರಭುಗಳು ಕೂಡ ಬಹು ಎಚ್ಚರಿಕೆಯಿಂದ ಸೈದ್ಧಾಂತಿಕ ಮತ್ತು ಅಭಿವೃದ್ಧಿಯ ಮಾನದಂಡಗಳನ್ನ ಬಳಸಿ ಹಕ್ಕನ್ನ ಚಲಾಯಿಸ್ತಾನೆ. ಇಲ್ಲಿ ಒಮ್ಮೆ ಮತದಾರನ ನಾಡಿ ಮಿಡಿತ ಅರಿತ ವ್ಯಕ್ತಿ ದೆಹಲಿ ಪ್ರವೇಶಿಸಿ ಐದು ವರ್ಷ ಸಂಸದರಾಗಿ ಅಧಿಕಾರ ಚಲಾಯಿಸ್ತಾರೆ. ಈ ರೀತಿಯ ಸಂಸತ್ ಅಭ್ಯರ್ಥಿ ಮತದಾರರ ಮನದಾಳ ಮತ್ತು ಕ್ಷೇತ್ರಗಳ ಲೆಕ್ಕಾಚಾರದ ಸಮಗ್ರ ಮಾಹಿತಿನ ವೀಕ್ಷಕರ ಮುಂದಿಡೋದೇ ಲೋಕ ಲೆಕ್ಕಾಚಾರ ಸಂಸದರ ರಿಪೋರ್ಟ್ ಕಾರ್ಡ್. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಇವತ್ತಿನ ಲೋಕಸಭೆ ಯಾವುದು? ಧಾರವಾಡ, ಪೇಢಾ ನಗರಿ ಅಂತ ಹೇಳ್ತೀವಿ, ವಿದ್ಯಾಕಾಶಿ ಅಂತ ಹೇಳ್ತೀವಿ. ಧಾರವಾಡದ ಸಮಗ್ರ ಚಿತ್ರಣವನ್ನ, ಲೋಕಸಭೆಯ ಒಂದು ಅಖಾಡ ಹೇಗಿದೆ ಅನ್ನೋದ್ರ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಲೋಕಸಭೆ ಚುನಾವಣೆಗೆ ಒಂದಷ್ಟೇ ದಿನಗಳು ಮಾತ್ರ ಬಾಕಿ ಇದೆ. ದಿನಾಂಕ ಘೋಷಣೆಗೆ ದಿನಗಳು ಸಮೀಪಿಸ್ತಾ ಇರುವಂತೆ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಸಾಹಿತ್ಯ ಸಂಗೀತದ ತವರೂರು ಅಂತಲೇ ಫೇಮಸ್. ಜೊತೆಗೆ ವಿದ್ಯಾಕಾಶಿ, ಪೇಡಾ ನಗರಿ ಅನ್ನೋ ಕಿರೀಟವೂ ಧಾರವಾಡಕ್ಕಿದೆ. ಕಾಂಗ್ರೆಸ್ ಬಿಜೆಪಿಯಲ್ಲಿ ಆಕಾಂಕ್ಷಿಗಳು ಟಿಕೆಟ್ ಪಡೆಯೋದಕ್ಕೆ ತೆರೆಮರೆಯಲ್ಲಿ ಭಾರಿ ಪೈಪೋಟಿ ನಡೆಸ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಲಿಂಗಾಯತರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಕುರುಬ ಮತ್ತು ಮುಸ್ಲಿಂ ಮತದಾರರು ಕೂಡ ನಿರ್ಣಾಯಕ ಆಗ್ತಾರೆ. ಧಾರವಾಡದ ಎಂಟು ಕ್ಷೇತ್ರಗಳು ಲೋಕಸಭಾ ವ್ಯಾಪ್ತಿಗೆ ಬರುತ್ತೆ ವಿಧಾನಸಭಾ ಕ್ಷೇತ್ರಗಳು. ಅಂದಹಾಗೆ ಬಿಜೆಪಿಯ ಭದ್ರಕೋಟೆಯಾಗಿದೆ ಸದ್ಯ ಧಾರವಾಡ. ಭದ್ರಕೋಟೆಯನ್ನ ಒಡೆಯೋದಕ್ಕೆ ಕಾಂಗ್ರೆಸ್ ಭಾರೀ ರಣತಂತ್ರವನ್ನೇ ಮಾಡಿಕೊಳ್ತಾ ಇದೆ. ಆ ರಣತಂತ್ರ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ನಿಧಾನಕ್ಕೆ ಕಾವೇರ್ತಾ ಇದೆ ಧಾರವಾಡ ಲೋಕಸಭಾ ಕ್ಷೇತ್ರ. ಇಲ್ಲಿನ ಒಂದು ಚುನಾವಣಾ ಕಣ ಅಂತ ಹೇಳ್ಬೋದು. ಹ್ಯಾಟ್ರಿಕ್ ವೀರ ಪ್ರಹ್ಲಾದ್ ಜೋಶಿಗೆ ಪ್ರಬಲ ಎದುರಾಳಿ ಯಾರು? ಜೋಶಿಗೆ ಮಣ್ಣು ಮುಗಿಸೋದಕ್ಕೆ ಕೈ ಭಾರೀ ರಣತಂತ್ರವನ್ನೇ ಹೆಣಿತಾ ಇದೆ. ಲಿಂಗಾಯತ ಮತಗಳ ಧ್ರುವೀಕರಣ ಸಚಿವ ಜೋಶಿಗೆ ಭೀತಿ ಆಗುತ್ತಾ? ಪ್ರಧಾನಿ ನರೇಂದ್ರ ಮೋದಿ ಅವರ ಪರಮಾಪ್ತ ಪ್ರಹ್ಲಾದ್ ಜೋಶಿ ಅವರಿಗೆ ಪೇಡ ಸಿಗುತ್ತಾ? ಸತತ ಐದನೇ ಬಾರಿ ಗೆದ್ದು ಬೀಗ್ತಾರಾ ಕೇಂದ್ರ ಸಚಿವರು? ಹಿಂದಿನ ಲೆಕ್ಕಾಚಾರವೇ ಬೇರೆ, ಮುಂದಿನ ಲೆಕ್ಕವೇ ಬೇರೆ ಅಂತಾರೆ ಅಲ್ಲಿನ ಜನ. ಪಂಚಮಸಾಲಿ ಲಿಂಗಾಯತ ಅಭ್ಯರ್ಥಿಯ ಮುಂದೆ ಜೋಶಿ ಪಲ್ಟಿ ಹೊಡಿತಾರಾ? ಹೀಗೆ ಅನೇಕ ಪ್ರಶ್ನೆಗಳು, ಲೆಕ್ಕಾಚಾರಗಳು ಧಾರವಾಡ ಲೋಕಸಭಾ ಕ್ಷೇತ್ರದ ಕುರಿತಾಗಿ ನಮ್ಮ ಮುಂದೆ ಬರ್ತಾ ಹೋಗುತ್ತೆ.
ಧಾರವಾಡ ಲೋಕಸಭಾ ಕ್ಷೇತ್ರದ ಕಂಪ್ಲೀಟ್ ಡೀಟೇಲ್ಸ್, ಅಲ್ಲಿನ ನಾಡಿ ಮಿಡಿತ ಹೇಗಿದೆ, ಅಲ್ಲಿನ ಲೋಕಲ್ ರಿಪೋರ್ಟ್ ಹೇಗಿದೆ ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ ಈ ಕುರಿತ ಸಮಗ್ರ ಮಾಹಿತಿಯನ್ನ ಕೊಟ್ಟಿದ್ದಾರೆ. Over to Vithal.
ಉತ್ತರ ಕರ್ನಾಟಕ ಭಾಗದ ಹೆಬ್ಬಾಗಿಲು, ಶಿಕ್ಷಣ ಕಾಶಿ, ಸಾಹಿತಿಗಳ ತವರೂರು ಎಂಬ ಖ್ಯಾತಿಯನ್ನ ಹೊಂದಿರತಕ್ಕಂಥ ಧಾರವಾಡ ಲೋಕಸಭಾ ಕ್ಷೇತ್ರ ರಾಷ್ಟ್ರ ರಾಜಕೀಯದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನ ಮೂಡಿಸಿರುವಂಥದ್ದು. ಪ್ರಧಾನಿ narendramodi ಕ್ಯಾಬಿನೆಟ್ದ one of the most powerful minister ಎಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಪ್ರತಿನಿಧಿ ಪ್ರತಿನಿಧಿಸುವಂತಹ ಕ್ಷೇತ್ರ ಧಾರವಾಡ ಲೋಕಸಭಾ ಕ್ಷೇತ್ರ.
ನೋಡಿ, ಧಾರವಾಡ ಕ್ಷೇತ್ರಕ್ಕೆ ಮೂಲವೇ ಎರಡ್ ಸಾವಿರದ ಎಂಟರ ಕ್ಷೇತ್ರ ವಿಂಗಡಣೆ. ಇಲ್ಲಿ ಬಿಜೆಪಿ ಭದ್ರವಾಗಿ ಬಲ ಊರೋದಕ್ಕೆ ಕಾರಣ ತೊಂಬತ್ತರ ದಶಕದ ಹುಬ್ಬಳ್ಳಿ ಈದ್ಗಾ ಮೈದಾನ. ಅಲ್ಲಿಂದ ಹಿಂದುತ್ವ ಮತ್ತು ಧಾರ್ಮಿಕ ರಾಷ್ಟ್ರೀಯತೆ ಹೆಸರಲ್ಲಿ ಬಿಜೆಪಿ ಸ್ಪರ್ಧಿಸಿ ಲಿಂಗಾಯತ ಮತದಾರ ಪ್ರಭುಗಳ ವಿಶ್ವಾಸ ಗಳಿಸಿ ಈಗಲೂ ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕುರಿತ ಒಂದಷ್ಟು ಅಂಕಿಅಂಶಗಳಿದೆ. ಅದರಲ್ಲೂ ಪ್ರಹ್ಲಾದ್ ಜೋಶಿ ಅವರ ಕುರಿತಾದಂತಹ ಅಂಕಿಅಂಶಗಳು ಅನ್ನೋದನ್ನ ಒಂದಷ್ಟು ಕ್ವಿಕ್ ಆಗಿ ನೋಡ್ಕೊಂಡು ಬಂದ್ಬಿಡೋಣ. ಹಾಲಿ ಸಂಸದರಾಗಿದ್ದಾರೆ ಪ್ರಹ್ಲಾದ್ ಜೋಶಿ. ಹಾಲಿ ಸಂಸದರಾದಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಬಂದಂತಹ ಮತಗಳ ಸಂಖ್ಯೆ ನೋಡೋದಾದ್ರೆ ಆರು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು. ವಿನಯ್ ಕುಲಕರ್ಣಿ ಅವರು ಸ್ಪರ್ಧೆ ಮಾಡಿರ್ತಾರೆ ಇವರ ಎದುರುಗಡೆ. ಅವರಿಗೆ ಬಂದ ಮತಗಳು ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೈದು. ಲಿಂಗಾಯತ ವೀರಶೈವ ಕುರುಬ ಮತದಾರರು ಇಲ್ಲಿ ನಿರ್ಣಾಯಕ ಅನ್ನೋದನ್ನ ನೋಡಬೇಕಾಗತ್ತೆ. ಇನ್ನು ಮುಸ್ಲಿಂ ಮತಗಳು ಕೂಡ ನಿರ್ಣಾಯಕ ಪಾತ್ರವನ್ನ ಇಲ್ಲಿ ವಹಿಸುತ್ತೆ ಅಂತ ಹೇಳ್ಬೋದು. ಎಂಟು ವಿಧಾನಸಭಾ ಕ್ಷೇತ್ರಗಳುಳ್ಳಂತಹ ಲೋಕಸಭೆ, ಇಲ್ಲಿರುವ ಒಟ್ಟು ಲೋಕಸಭೆ ಚುನಾವಣೆಗೆ ಮತ ಚಲಾಯಿಸುವವರು ನೋಡೋದಾದ್ರೆ ಹದಿನೇಳು ಲಕ್ಷದ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತೆಂಟು ಜನ ಇಲ್ಲಿ ಲೋಕಸಭೆ ಚುನಾವಣೆಗೆ ಮತ ಹಾಕ್ತಾರೆ. ಸೊ ಇಷ್ಟು ಜನ ಮತದಾರರು. ಸೊ ಮತದಾರರ ನಾಡಿ ಮಿಡಿತ ಹೇಗಿದೆ? ಹಾಲಿ ಸಂಸದರಾಗಿದ್ದಾರೆ ಪ್ರಹ್ಲಾದ್ ಜೋಶಿ, ಇವರ ಎದುರಾಳಿಯಾಗಿ ಸ್ಪರ್ಧೆ ಮಾಡಿದ್ದು Vinay Kulkarni. So B J P Congress ನಡುವೆ ನೇರ ನೇರ ಮುಖಾಮುಖಿ ಫೈಟ್ ಇದ್ದೇ ಇರುತ್ತೆ. ಆದರೆ ಬಿಜೆಪಿಯ ಪ್ರಹ್ಲಾದ್ ಜೋಶಿ ಸತತವಾಗಿ ಗೆದ್ದು ಬೀಗಿದ್ದಾರೆ ಅನ್ನುವಂತಹ ಒಂದು ಹೆಗ್ಗಳಿಕೆಯನ್ನು ಕೂಡ ತಮ್ಮದಾಗಿಸ್ಕೊಂಡಿದ್ದಾರೆ. ಇಲ್ಲಿ ಲಿಂಗಾಯತ ಮತಗಳು, ವೀರಶೈವ ಮತಗಳು, ಅಂದ್ರೆ ಲಿಂಗಾಯತ ವೀರಶೈವ ಮತಗಳು, ಕುರುಬ ಮತಗಳು, ಮುಸ್ಲಿಂ ಮತಗಳೇ ನಿರ್ಣಾಯಕ ಆಗುತ್ತೆ. ಹೆಚ್ಚು ಸಂಖ್ಯೆಯಲ್ಲಿ ಲಿಂಗಾಯತ ಮತದಾರರಿದ್ದಾರೆ. ಎಂಟು ಅಸೆಂಬ್ಲಿ ಕ್ಷೇತ್ರಗಳನ್ನ ಹೊಂದಿದೆ ಈ ಧಾರವಾಡ ಲೋಕಸಭಾ ಕ್ಷೇತ್ರ.
ನಾವು ಸಂಸದರ ಕುರಿತಾಗಿ ಅಲ್ಲಿನ ಒಂದು ನಾಡಿ ಮಿಡಿತವನ್ನ ಹೇಳೋದಕ್ಕೆ ಒಬ್ರು ಕಾಂಗ್ರೆಸ್ನ ಮುಖಂಡರು, ಒಬ್ರು ಬಿಜೆಪಿ ಮುಖಂಡರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳ್ಕೊಂಡು ಬರೋಣ.
ಆದ್ರೂ ಕೂಡ ಯಾರು ಹಾಕ್ತಾರಲ್ಲ ಆ ಲಿಸ್ಟ್ ಒಳಗೆ ಈ ಸರ್ತಿ ಮಾತ್ರ ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಹೋಗೋ ಹೋಗ್ತಾರೆ. ಯಾಕಪ್ಪ ಅಂತಂದ್ರೆ ಇಡೀ ಧಾರವಾಡ ಜಿಲ್ಲೆ ಒಳಗೆ ಅವ್ರ ಹೆಸರಿಲ್ಲ. ಅವ್ರೇನ್ ಬರೀ ಹುಬ್ಬಳ್ಳಿ ಒಳಗೆ ಕುಂತ ರಾಜಕೀಯ ಮಾಡ್ಲಿಕತ್ತಾರ, ಹುಬ್ಬಳ್ಳಿ ಬಿಟ್ಟು ಮತ್ತೆ ಎಲ್ಲೂ ಸೀಮಿತ ಇಲ್ಲ ಅವ್ರು. ಆಮ್ಯಾಗ ಧಾರವಾಡ ಜಿಲ್ಲೆ ಅಂತಂದ್ರೆ ಎಲ್ಲಾ ಕಡೆ ತಗೋಬೇಕು, ಅವ್ರು ಹಂಗೆಲ್ಲ ಇಲ್ಲ. ಅವ್ರು ಈಗ ಈಗೀಗ ಜಸ್ಟ್ ಇಲೆಕ್ಷನ್ ಬಂದಾಗ ಅಷ್ಟೇ ಈಗ ಅದು ಈಗ ಹೈಲೈಟ್ ಏನೋ ಆಗ್ಲಿಕತ್ತಾರ ಅವ್ರು. ಅವ್ರು ಏನಾದ್ರು ಏರೋಪ್ಲೇನ್ದಾಗ ಅಡ್ಡಾಡ್ತಾರಲ್ಲ ಸಾವ್ಕಾರ ಮಂದಿ, ಅಂಥವ್ರಿಗೆಲ್ಲ ಒಳ್ಳೆ ತೊಗೊಂಬಂದಾರ. ಬಟ್ ಬಡವ್ರಿಗಾಗಿ ಏನ್ ತೊಗೊಂಬಂದಿಲ್ಲ. ಆಮ್ಯಾಗ ನೀವು ಒಂದು ಎಕ್ಸಾಂಪಲ್ ಬ್ಯಾಂಕ್ ಒಳಗೆ ನೋಡ್ರಿ, ಬ್ಯಾಂಕ್ ಒಳಗೆ ಏನ್ ನಾವು ಈಗ ಅಮೌಂಟ್ ಹಾಕ್ಲಿಕ್ಕೂ ರೊಕ್ಕ, ತೆಗಿಲಿಕ್ಕೂ ರೊಕ್ಕ, ಆಮ್ಯಾಗ ಒಂದು ಎ ಟಿ ಎಮ್ದಾಗ ಒಂದು ಮೂರ್ ಸತಿ ಇದು ಮಾಡ್ರಿಪ್ಪ ಅದಕ್ಕೂ ಚಾರ್ಜ್ ಆಗ್ತದೆ. ಸೊ ಇಂಥ ಸಿಸ್ಟಮ್ ತಂದಿಟ್ಟಾರ ಇವ್ರು.
ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ narendramodi ಅವರು ನೂರಕ್ಕೆ ನೂರು ಅವರು ಗೆದ್ದು ಬರುವಂತ ಮತ್ತು ಅವರ ಪಾರ್ಟಿಯನ್ನು ಎಲ್ಲ ಕಡೆ ಗೆದ್ದು ಬರುತ್ತೆ. ಹಾಗೆ ಕರ್ನಾಟಕ ರಾಜ್ಯದೊಳಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ಇರುವ ಇಪ್ಪತ್ತೆಂಟು ಸ್ಥಾನಗಳು ಏನಿದಾವ ಅದು ಮುಂದೆ ಬರುವ ಚುನಾವಣೆ ಒಳಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದ್ದು ಗೆದ್ದು ಬರ್ತಾವ ಅಂತೇಳಿ ಇಲ್ಲಿ ಧಾರವಾಡ ಜನರದ ವಿಶ್ವಾಸ ಇದೆ. ಒಂದು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಅಧಿಕಾರ ಅಂತ ಹೆಸರು ಪಡೆದುಕೊಂಡಿದ್ದಾರೆ. ಅವರು ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ ಮತ್ತು ಹೈವೇ ರೋಡ್ ಎಲ್ಲ ರೋಡ್ಗಳು ಮಾಡಿರ್ತಾರೆ. ಈ ಈ ಹುಬ್ಬಳ್ಳಿ ಧಾರವಾಡಕ್ಕೆ ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಮತ್ತೊಮ್ಮೆ ಅವರೇ ಆರಿಸಿ ಬರ್ತಾರೆ. ನಾ ಇಲ್ಲಿ ಸಾರ್ವಜನಿಕರು ಸಹಿತ ಅವರೇ ಆಶೀರ್ವಾದ ಮಾಡ್ತಾರೆ. ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ.
ನೋಡಿ, ಒಂದು ಕಡೆ ನಾವು ಮಾತನಾಡಿದ್ವಿ ಅಂದ್ರೆ ಸಂಸದರ ಕತೆ ಏನು, ಹೇಗೆ ಎತ್ತ. ಹಾಗಾದ್ರೆ ಸಂಸದರ ರಿಪೋರ್ಟ್ ಕಾರ್ಡ್ ಅನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ಅವರ ಒಂದಷ್ಟು ಪಾಸಿಟಿವ್ ಅಂಶಗಳೇನು, ರಿಪೋರ್ಟ್ ಕಾರ್ಡ್ ಏನು, ಏನು ಎಷ್ಟು ಸರಿ ಹೋಗಿದ್ದಾರೆ, ಸೆಷನ್ಗೆ ಎಷ್ಟು ಸರಿ ಹೋಗಿದ್ದಾರೆ, ಎಷ್ಟು ಸರಿ ಜಾಯಿನ್ ಆಗಿದ್ದಾರೆ, ಆ ಕುರಿತಾದಂತಹ ಅಂಶಗಳು ಕೂಡ ಇದೆ. ಅದನ್ನು ಕೂಡ ಗಮನಿಸ್ಕೊಂಡು ಬರೋಣ. ಸಂಸದರ ಸಾಧನೆ ಏನು ಹಾಗಾದ್ರೆ ಲೋಕಸಭೆ ಚುನಾವಣೆಯಲ್ಲಿ ಆರು ನಾಲ್ಕು ಬಾರಿ ಗೆದ್ದಿದ್ದಾರೆ. ಸೊ ಸಂಸದರ ರಿಪೋರ್ಟ್ ಕಾರ್ಡ್ ಅಂತ ನೋಡೋದಾದ್ರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಎಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನ ತೆಗೆದುಕೊಂಡು ಬಂದಿದ್ದಾರೆ. ರಾಜ್ಯ ರೈಲ್ವೆಗೆ ಏಳು ಸಾವಿರದ ಐನೂರು ಐನೂರ ಅರವತ್ತೊಂದು ಕೋಟಿ ತರ್ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಪ್ರಹ್ಲಾದ್ ಜೋಶಿ ಅನ್ನೋದು. I I T, I I I T ವಿಧಿವಿಜ್ಞಾನ ಪ್ರಯೋಗಾಲಯ ವಿವಿ ಶುರು ಮಾಡಿದ್ದಾರೆ. ಸ್ಮಾರ್ಟ್ ಸಿಟಿ ಸೇರಿ ಮೂವತ್ತೊಂದು ಕಿಲೋಮೀಟರ್ ಚತುಷ್ಪಥ ರಸ್ತೆ ಕಾಮಗಾರಿಯನ್ನ ಮಾಡಿಸಿರೋ ಹೆಗ್ಗಳಿಕೆ ಕೂಡ ಸಂಸದರ ತೆಕ್ಕೆಗೆ ಬರುತ್ತೆ ಅಂತಾನೆ ಹೇಳ್ಬೋದು ನಾವು. ಹಾಗಾಗಿ ಆ, ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಆ, ಪ್ರಹ್ಲಾದ್ ಜೋಶಿ ಅವರು. ಸೊ ಈ ನಿಟ್ಟಿನಲ್ಲಿ ಇದೆಲ್ಲವೂ ಅಂಶಗಳನ್ನು ಕೂಡ ಗಮನಿಸಲಾಗತ್ತಾ ಅನ್ನೋದನ್ನು ಕೂಡ ನಾವು ಸದ್ಯಕ್ಕೆ ಕಾದು ನೋಡಬೇಕಾಗತ್ತೆ. ಸೊ ಇದು ಸಂಸದರ ರಿಪೋರ್ಟ್ ಕಾರ್ಡ್. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ ಮೂರರವರೆಗೆ ಎಂಟು ಸಾವಿರದ ಮುನ್ನೂರು ಕೋಟಿ ಅನುದಾನ, ರಾಜ್ಯ ರೈಲ್ವೆಗೆ ಏಳು ಸಾವಿರದ ಐನೂರ ಅರವತ್ತೊಂದು ಕೋಟಿ ಅನುದಾನವನ್ನ ತರುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ ಸಂಸದರಾದಂತಹ ಪ್ರಹ್ಲಾದ್ ಜೋಶಿ.
ಇನ್ನಿನ ಹಿರಿಯ ಪತ್ರಕರ್ತರಾದಂತಹ ನಾಗರಾಜ್ ಕಿರಣಗಿ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಸಂಸದರ ಬಗ್ಗೆ, ಅಲ್ಲಿನ ಒಂದು ನಾಡಿ ಮಿಡಿತ ಹೇಗಿದೆ, ಅಲ್ಲಿನ ಲೋಕಲ್ ದಂಗಲ್ ಹೇಗಿದೆ ಅನ್ನೋದ್ರ ಕುರಿತಾಗಿ ಮಾತನಾಡಿದ್ದಾರೆ. ಕೇಳ್ಕೊಂಡು ಬರೋಣ.
ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಸಾಕಷ್ಟು ಕೇಂದ್ರದ ಅನುದಾನಗಳನ್ನು ತಗೊಂಡು ಬಂದು ಬೈಪಾಸ್ ಇರ್ಬೋದು, ಸಿ ಸಿ ರಸ್ತೆಗಳಾಗಿರ್ಬೋದು, ಆಮೇಲೆ ರೈಲ್ವೆ ಆಗಿರ್ಬೋದು, ಹೀಗೆ I triple I T, ಹೀಗೆ ಹತ್ತು ಹಲವು ಯೋಜನೆಗಳನ್ನು ಸಾವಿರಾರು ಕೋಟಿ ಅನುದಾನವನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ತಗೊಂಡು ಬಂದಿದ್ದಾರೆ. ಹೀಗಾಗಿ ಈ ಬಾರಿ ಅವರೇ ಅಭ್ಯರ್ಥಿಯಾಗಿ ನಿಲ್ಲುವ ಬಹುತೇಕ ನಿಚ್ಚಳ ಆಗಿದೆ. ಹೀಗಾಗಿ ಅವರು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಕಾಂಗ್ರೆಸ್ನಲ್ಲಿ ಏನಿದೆ ಅಂದರೆ ನಾಯಕತ್ವ ಕೊರತೆ ಇದೆ, ಆಮೇಲೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವಂಥ ಸಾಮರ್ಥ್ಯ ಇಲ್ಲ. ಯಾರಿಗೆ ಟಿಕೆಟ್ ಕೊಟ್ಟರು ಅಲ್ಲಿ ಮೂರ್ನಾಲ್ಕು ಬಣಗಳಾಗ್ತವೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಸಾಕಷ್ಟು ಕೇಂದ್ರದ ಅನುದಾನಗಳ.
ಹಿರಿಯ ಪತ್ರಕರ್ತರು ಮಾತನಾಡಿದ್ದನ್ನು ನೋಡಿದ್ವಿ. ಅಂದ್ರೆ ಅವರು ಪ್ರಹ್ಲಾದ್ ಜೋ ಜೋಶಿ ಅವರಿಗೆ ಓಟ್ ಹಾಕ್ತಾ ಇದ್ದಾರೆ. ಸೊ ಅವ್ರು ಗೆದ್ದೇ ಗೆಲ್ತಾರೆ ಈ ಬಾರಿ ಕೂಡ ಅನ್ನುವಂಥ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ಬಿಜೆಪಿ, ಅದ್ರ ಜೊತೆಗೆ ಸಂಸದ ಜೋಶಿ ಅವರ ಪ್ಲಸ್ ಅಂಡ್ ಮೈನಸ್ ಏನು ಈ ಬಾರಿಯ ಕಂಟೆಸ್ಟ್ ಮಾಡಿದ್ರೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಒಂದು ಪಾಯಿಂಟ್ ಟು ಪಾಯಿಂಟ್ ನೋಡ್ಕೊಂಡು ಬರೋಣ. ಪ್ಲಸ್ ಏನು ಹಾಗಾದ್ರೆ, ಸೊ ಇಲ್ಲಿ ಅವರಿಗೆ ಆಗುವಂತಹ ಪ್ಲಸ್ ಪಾಯಿಂಟ್ಸ್ ಏನು ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ನೋಡ್ಕೊಂತ ಹೋಗೋಣ. ಸಂಸದರ ಅಥವಾ ಬಿಜೆಪಿಯ ಪ್ಲಸ್ ಪಾಯಿಂಟ್ಸ್, ಸಂಸದರ ಪ್ಲಸ್ ಪಾಯಿಂಟ್ಸ್ ಏನಿದೆ ಅನ್ನೋದು ನೋಡೋದಾದ್ರೆ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ವಾಪಸ್ ಆಗಿರೋದು ಪ್ಲಸ್ ಆಗೋ ಸಾಧ್ಯತೆ ಇದೆ. ಕ್ಷೇತ್ರದಲ್ಲಿ ನಾಲ್ವರು ಬಿಜೆಪಿ ಶಾಸಕರಿದ್ದಾರೆ ಅನ್ನೋ ಹೆಗ್ಗಳಿಕೆ ಇದೆ. ಇನ್ನು ಕ್ಷೇತ್ರದಲ್ಲಿ ಉನ್ನತ ಸ್ಥಾನ, ಮೋದಿ ಆಪ್ತರು ಅನ್ನೋದು ಕೂಡ ಇದೆ. ಇಲ್ಲಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನ ತರುವಲ್ಲಿ ಸಫಲರಾಗಿದ್ದಾರೆ ಪ್ರಹ್ಲಾದ್ ಜೋಶಿ. ಬೆಂಗಳೂರಿಗೆ ವಿಶೇಷ ವಂದೇ ಭಾರತ್ ರೈಲು ಕೂಡ ಬಂದಿದೆ. ಆ ಹೆಗ್ಗಳಿಕೆ ಕೂಡ ಸಂಸದರ ಪಾಲಿಗೆ ಹೋಗತ್ತಾ? I I T, I I I T ವಿಧಿವಿಜ್ಞಾನ ಪ್ರಯೋಗಾಲಯವನ್ನು ಕೂಡ ತಂದಂತಹ ಹೆಗ್ಗಳಿಕೆ. ಸೊ ಈ ಇಷ್ಟು ಕೂಡ ಮುಂದಿನ ಈ ಒಂದು ಎಲೆಕ್ಷನ್ ಅಲ್ಲಿ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ. ಇದು ಸಂಸದರ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಪ್ಲಸ್ ಜೊತೆ ಜೊತೆಗೆ ಒಂದಷ್ಟು ಮೈನಸ್ ಪಾಯಿಂಟ್ಸ್ ಕೂಡ ಇದೆ. ಸೆಟ್ ಬ್ಯಾಕ್ ಏನೇನಾಗಬಹುದು ಅನ್ನೋದನ್ನು ಕೂಡ ನಾವು ಗಮನಿಸ್ಕೊಂಡು ಬಂದ್ಬಿಡೋಣ. ಸಂಸದರ ಮೈನಸ್ ಪಾಯಿಂಟ್ಸ್ ಏನು ಹಾಗಾದ್ರೆ ಅದನ್ನು ನಾವು ಗಮನಿಸ್ತಾ ಹೋಗೋಣ. ಮಹದಾಯಿ ನೀರು ತರುವಲ್ಲಿ ವಿಫಲರಾದ್ರ ಸಂಸದರು. ಪ್ರತಿ ತಾಲೂಕಲ್ಲೂ ಸಂಸದರ ಕಾರ್ಯ ಅಲ್ಪ. ರೌಡಿ ಶೀಟರ್ ಎದುರು ಪೊಲೀಸ್ ಅಧಿಕಾರಿಗೆ ತರಾಟೆ ತೆಗೆದುಕೊಂಡಿದ್ದು ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಪೊಲೀಸ್ ಅಧಿಕಾರಿಯನ್ನ ಈ ರೀತಿಯಾಗಿ ಮಾತನಾಡಿಸ್ತಾರೆ ಒಬ್ಬ ರೌಡಿ ಶೀಟರ್ಗೋಸ್ಕರ ಅಂತೇಳಿ. ಏನು ಪ್ರತಿ ಬಾರಿ ಕಳಸಾ ಬಂಡೂರಿ ನೀರು ತರುವಂತಹ ಭರವಸೆ ಕೊಡ್ತಾರೆ, ಆದ್ರೆ ಕೆಲಸ ಆಗಲ್ಲ. ಲಿಂಗಾಯತ ಮತಗಳು ಬಿಜೆಪಿಗೆ ವಿರುದ್ಧ ಆಗೋ ಸಾಧ್ಯತೆ ಕೂಡ ಇದೆ ಇಲ್ಲಿ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಏನು ಕ್ಷೇತ್ರದಲ್ಲಿ ಲಿಂಗಾಯತ ಪರವಾದ ಅಲೆ ಸೃಷ್ಟಿಯಾಗ್ಬಿಟ್ಟಿದೆ. ಸೊ ಹಾಗಾಗಿ ಲಿಂಗಾಯತ ಮತಗಳೇನಾದ್ರೂ ಕಪ್ ಕೈ ತಪ್ಪಿ ಹೋಯ್ತು ಅಂತಂದ್ರೆ ಬಹಳ ಕಷ್ಟ ಕಷ್ಟ ಅನ್ನೋ ಸನ್ನಿವೇಶ ಇದೆ. ಮೂವರು ಕಾಂಗ್ರೆಸ್ ಶಾಸಕರಿದ್ದಾರೆ, ಒಬ್ರು ಸಚಿವರಿದ್ದಾರೆ. ಸೊ ಅವರ ಒಂದು ಪ್ರಾಬಲ್ಯ ಕೂಡ ಅಷ್ಟೇ ಇದೆ ಅನ್ನೋದು ಕೂಡ ಇಲ್ಲಿ ಮೈನಸ್ ಆಗತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಸಂಸದರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಸ್ ಅನ್ನ ನೋಡಿದ್ವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ ಇದರ ಇನ್ಸೈಟ್ಸ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. Over to Vithal.
ವಿಧಾನಸಭಾ ವ್ಯಾಪ್ತಿಯನ್ನ ಹೊಂದಿರತಕ್ಕಂಥ ಧಾರವಾಡ ಲೋಕಸಭಾ ಕ್ಷೇತ್ರ ಶಿಗ್ಗಾಂವಿ ವಿಧಾನಸಭಾ ವ್ಯಾಪ್ತಿಯಲ್ಲಿ ಕೂಡ ಒಂದು ಲೋಕಸಭಾ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿರುವಂಥದ್ದು. ಧಾರವಾಡ ಕ್ಷೇತ್ರದ ಏಳು ವಿಧಾನಸಭಾ ವ್ಯಾಪ್ತಿ ಮತ್ತು ಶಿಗ್ಗಾಂವಿ ಸೇರಿ ಒಟ್ಟು ಎಂಟು ವಿಧಾನಸಭಾ ವ್ಯಾಪ್ತಿಯನ್ನ ಧಾರವಾಡ ಲೋಕಸಭಾ ಕ್ಷೇತ್ರ ಹೊಂದಿರುವಂಥದ್ದು. ಒಟ್ಟು ನಾಲ್ಕು ಶಾಸಕರು ಬಿಜೆಪಿ ಅವರಾಗಿದ್ದರೆ ಇನ್ನೂ ಉಳಿದಂಥ ನಾಲ್ಕು ಶಾಸಕರು ಕಾಂಗ್ರೆಸ್ನಲ್ಲಿ ಫಿಫ್ಟಿ ಫಿಫ್ಟಿ ಆದಂಥ ಒಂದು ಸಮಬಲದಲ್ಲಿ ಈ ಒಂದು ಲೋಕಸಭಾ ಕ್ಷೇತ್ರ ಹೊಂದಿರುವಂಥದ್ದು. ಮುಂದಿನ ಲೋಕಸಭಾ ಕ್ಷೇತ್ರ ಕೂಡ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಡುವಂಥ ಒಂದು ಸಾಧ್ಯತೆ ಕೂಡ ಇರುವಂಥದ್ದು.
ಇನ್ನು ಭಾರತೀಯ ಜನತಾ ಪಾರ್ಟಿಗೆ ಈ ಸಲ ತುತ್ತು ಬಹಳ ಸುಲಭದ್ದೇನಾಗಿಲ್ಲ. ಟೈಮ್ ಸ್ವಲ್ಪ ಕಷ್ಟ ಆಗಿದೆ. ಇಷ್ಟು ದಿನ ಕೇಸರಿ ಬಾವುಟ ಎದೆಗಪ್ಪಿಕೊಂಡಿದ್ದಂತಹ ಪ್ರಮುಖ ಲಿಂಗಾಯತ ವೀರಶೈವ ಸಮುದಾಯ ಈ ಬಾರಿ ಜೋಶಿಗೆ ಎಚ್ಚರಿಕೆ ನೀಡೋ ಸಂಭವ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಾ ಇದೆ ಗ್ರೌಂಡ್ ರಿಪೋರ್ಟ್. ಆದ್ರೂ ಮೋದಿ ನಾಮಬಲ ಮತ್ತು ಅಯೋಧ್ಯೆಯ ಶ್ರೀರಾಮನ ಪ್ರಭಾವಳಿ ಹೆಚ್ಚಾಗಿ ಕಾಣಿಸ್ಕೊಂಡಿದೆ. ಆ ಭಾಗದಲ್ಲಿ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಸಂಸದರು ಬಿಜೆಪಿ ಆಂಗಲ್ ಇಂದ ನಾವು ನೋಡಿದ್ವಿ, ಈಗ ಕಾಂಗ್ರೆಸ್ ಕಡೆಗೆ ನೋಡ್ಬೇಕಾಗತ್ತೆ. ಕಾಂಗ್ರೆಸ್ನ ಪ್ಲಸ್ ಪಾಯಿಂಟ್ಸ್ ಏನು, ಮೈನಸ್ ಪಾಯಿಂಟ್ಸ್ ಏನು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಮೊದಲನೇದಾಗಿ ನೋಡ್ಕೊಂಡ್ ಬಂದ್ಬೋಣ, ಕಾಂಗ್ರೆಸ್ ಕಡೆನೂ ಕೂಡ ಗಮನ ಹರಿಸ್ತಾ ಹೋಗೋಣ. ಯಾವ ರೀತಿಯಾಗಿದೆ ಕ್ಷೇತ್ರದಲ್ಲಿ ಗೆಲ್ಲುವಂತಹ ಚಾನ್ಸಸ್ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ ಕಾಂಗ್ರೆಸ್ನ ಪ್ಲಸ್ ಪಾಯಿಂಟ್ಸ್ ಅನ್ನ ಫಸ್ಟ್ ನಾವು ನೋಡ್ಕೊಂಡ್ ಬಂದ್ಬಿಡೋಣ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇಲ್ಲಿ ಪ್ಲಸ್ ಆಗೋ ಚಾನ್ಸಸ್ ಇದೆ. ಅಂದ್ರೆ ಇದು ಕೇವಲ ಧಾರವಾಡ ಅಂತ ಅಲ್ಲ, ಎಲ್ಲಾ ಕಡೆಯಲ್ಲೂ ಕೂಡ ಈ ಅಂಶಗಳು ಇಲ್ಲಿ ಪಾಸಿಟಿವ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗತ್ತೆ. ಸಚಿವ ಸಂತೋಷ್ ಲಾಡ್ ಬಲ ಇದೆ, ಅಲ್ಲಿ ವರ್ಚಸ್ಸಿದೆ. ಶಾಸಕರಾದ ವಿನಯ್ ಕುಲಕರ್ಣಿ ಇದ್ದಾರೆ, ಕೋನ್ ರೆಡ್ಡಿ ಇದ್ದಾರೆ. ಇನ್ನು ಮತ ಬಿಜೆಪಿಗೆ ಹೋಗದೇ ಇರೋ ರೀತಿಯಾಗಿ ನೋಡ್ಕೊಳ್ತಾರೆ ಇವರು ಅಂತ ಹೇಳಲಾಗುತ್ತೆ. ಲಿಂಗಾಯತ ಮತ ಕಾಂಗ್ರೆಸ್ ಹಿಡಿದಿಟ್ಟಿರೋದು. ಸೊ ಇಲ್ಲಿ ಒಂದು ಅಂದ್ರೆ ಕಳೆದ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ಗೆ ಹೋಗಿದ್ದು, ಅದೆಲ್ಲವೂ ಕೂಡ ಲಿಂಗಾಯತ ಮತಗಳು ಮತ್ತೆ ಕಾಂಗ್ರೆಸ್ ಕಡೆ ಮುಖ ಮಾಡುವಂತಹ ನಿಟ್ಟಿನಲ್ಲಿ ಆಗಿದ್ದನ್ನ ನಾವು ಗಮನಿಸಬಹುದಾಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಒಂದ್ ಕಡೆ ಪ್ಲಸ್ ಪ್ಲಸ್ ಪಾಯಿಂಟ್ಸ್ ಅಂತ ಅನ್ನೋದಾದ್ರೆ, ಸಚಿವ ಬಲ ಅಂದ್ರೆ ಸಚಿವ ಸಂತೋಷ್ ಲಾಡ್ ವರ್ಚಸ್ಸು ಹೆಚ್ಚಾಗ್ತಾ ಇದೆ, ಶಾಸಕರಾದಂತಹ ವಿನಯ್ ಕುಲಕರ್ಣಿ ಇದ್ದಾರೆ, ಕೋನ್ ರೆಡ್ಡಿ ಇದ್ದಾರೆ. ಬಿಜೆಪಿಗೆ ಮತ ಹೋಗದೆ ಇರೋ ರೀತಿಯಾಗಿ ನೋಡ್ಕೊಳ್ಳೋದು ಅಂದ್ರೆ ಇಲ್ಲಿ ಕಾಂಗ್ರೆಸ್ನ ಪ್ರಾಬಲ್ಯವನ್ನೇ ಅತಿ ಹೆಚ್ಚು ಜನರ ಮುಂದೆ ಇಡುವಂತಹ ಪ್ರಯತ್ನಗಳನ್ನ ಇವರು ಮಾಡ್ತಾರೆ ಅನ್ನೋದು. ಇನ್ನು ಲಿಂಗಾಯತ ಮತ ಸ್ವಲ್ಪ ಕೊಂಚ ಮಟ್ಟಿಗೆ ಕಾಂಗ್ರೆಸ್ ಪಾಳೆಯ ಹಿಡಿದಿಟ್ಟುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತೆ. ಸೊ ಇದು ಎಲ್ಲ ಕಾಂಗ್ರೆಸ್ಗೆ ಪ್ಲಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಲಾಗತ್ತೆ.
ಅದ್ರ ಜೊತೆ ಜೊತೆಗೆ ಮೈನಸ್ ಪಾಯಿಂಟ್ಸ್ ಅನ್ನು ಕೂಡ ನಾವು ಗಮನಿಸ್ಬಿಡೋಣ. ಏನೆಲ್ಲ ಯಾವ ಹಂತದಲ್ಲಿ ಸೆಟ್ ಬ್ಯಾಕ್ ಆಗಬಹುದು ಕಾಂಗ್ರೆಸ್ಗೆ ಅನ್ನೋದು ನೋಡೋದಾದ್ರೆ, ಸೂಕ್ತವಾದ ಅಭ್ಯರ್ಥಿಯ ಆಯ್ಕೆ ಮಾಡದೇ ಇರೋದೇ ಇಲ್ಲಿ ಸೆಟ್ ಬ್ಯಾಕ್ ಆಗುತ್ತೆ ಕಾಂಗ್ರೆಸ್ಗೆ. ಅಸಮಾಧಾನದ ಹೊಗೆ ಇದೆ, ಬಂಡಾಯ ಹೇಳುವಂತಹ ಸಾಧ್ಯತೆ ಕೂಡ ಇದೆ, ಬಣ ರಾಜಕೀಯ ಇದೆ, ಗುಂಪುಗಾರಿಕೆ ಸೃಷ್ಟಿ ಸಂಭವ ಕೂಡ ಇದೆ. ಜೋಶಿ ಎದುರು ಪ್ರಬಲ ಅಭ್ಯರ್ಥಿಯನ್ನ ಹಾಕದೇ ಇರೋದು ಕೂಡ ದೊಡ್ಡ ಮಟ್ಟದ ಸೆಟ್ ಬ್ಯಾಕ್ ಕಾಂಗ್ರೆಸ್ಗೆ ಅಂತಾನೆ ಹೇಳಬಹುದು. ಹಾಗಾಗಿ ಈ ಅಂಶಗಳು ಕಾಂಗ್ರೆಸ್ಗೆಲ್ಲೋ ಒಂದ್ ಕಡೆ ಮೈನಸ್ ಆಗಬಹುದು. ಸೂಕ್ತವಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕಾಗುತ್ತೆ. ಸೊ ಮಾಡದೇ ಇದ್ರೆ ಅದೊಂದು ಮೈನಸ್ ಪಾಯಿಂಟು. ಅಸಮಾಧಾನ ಇದೆ, ಬಂಡಾಯ ಇದೆ, ಬಣ ರಾಜಕೀಯ ಇದೆ, ಗುಂಪುಗಾರಿಕೆ ಸೃಷ್ಟಿಯಾಗೋ ಚಾನ್ಸಸ್ ಇದೆ. ಸೊ ಈ ಅಂಶಗಳೆಲ್ಲ ಕಾಂಗ್ರೆಸ್ಗೆ ಮೈನಸ್ ಆಗೋ ಚಾನ್ಸಸ್ ಇದೆ. ಇನ್ನು ಕಾಂಗ್ರೆಸ್ ಬಗ್ಗೆ, ಬಿಜೆಪಿ ಬಗ್ಗೆ ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತರು ಮತ್ತು ಬಿಜೆಪಿ ಒಬ್ಬ ಮುಖಂಡರು ಮಾತನಾಡಿದ್ದಾರೆ. ಅವ್ರಿಗೆ ಏನು ಹೇಳ್ತಾರೆ, ಅವರವರ ಪಕ್ಷದ ಬಗ್ಗೆ ಹೇಳ್ತಾರಾ, ಸೊ ಯಾವ ರೀತಿಯಾಗಿ ಮಾತನಾಡ್ತಾರೆ, ಅಲ್ಲಿನ ಅವರ ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ.
ಇವತ್ತು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳೇ ಇವತ್ತು ಅವರು ಸುರಕ್ಷೆ ಆಗಿರುವುದು. ಇವತ್ತು ಎಲ್ಲ ಜನರ ಮನಸ್ಸಿನಲ್ಲಿ ಇವತ್ತು ಪ್ರಹ್ಲಾದ್ ಜೋಶಿ ಅವರ ಮಾಡಿದಂಥ ಕಾರ್ಯ ಮತ್ತು ಅಭಿವೃದ್ಧಿ ಇವತ್ತು ಮನಸ್ಸಲ್ಲಿದೆ. ಅವರು ಎರಡ್ ಸಾವಿರದ ಇಪ್ಪತ್ತ ನಮ್ಮ ಕ್ಷೇತ್ರಕ್ಕೆ ಇವರು ಯಾವಾಗ ಈ ಈ ಮೊದಲನೇ ಬಾರಿಯಾಗಿ ಕೇಂದ್ರ ಸಚಿವರಾಗಿ ಏನು ಕಾರ್ಯನಿರ್ವಹಿಸ್ತಾರೆ, ಆ ಸಚಿವ ಆದ ನಂತರ ಸುಮಾರು ಎಂಟೂವರೆ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ತಂದು ಒಳ್ಳೊಳ್ಳೆ ಕಾರ್ಯವನ್ನು ಅಭಿವೃದ್ಧಿ ಮಾಡಿದ್ದಾರೆ.
ದೇಶಾದ್ಯಂತ ಇರುವಂಥ ಎಲ್ಲ ಪಕ್ಷದ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗಿದೆ. ಆದರೆ ಈ ಬಾರಿ ಕೇಂದ್ರ ಸರ್ಕಾರದ ವೈಫಲ್ಯಗಳ ವೈಫಲ್ಯಗಳನ್ನು ಖಂಡಿಸಿ ಸಾಕಷ್ಟು ಜನವಿರೋಧಿ ನೀತಿಗಳನ್ನು ಅವರು ಅಧಿಕಾರದಲ್ಲಿ ತಂದಿದ್ದಾರೆ. ಜನರಿಗೆ ಯಾವ ರೀತಿಯಿಂದನೂ ಅನುಕೂಲ ಆಗಿಲ್ಲ. ಆ ನಿಟ್ಟಿನಲ್ಲಿ ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಲೋಕಸಭಾ ಸೀಟುಗಳನ್ನು ಗೆಲ್ತೇವೆ ಅಂತೇಳಿ ಆತ್ಮವಿಶ್ವಾಸದಿಂದ ಹೇಳಕ್ ಬಯಸ್ತೇನೆ. ದೇಶಾದ್ಯಂತ.
ಕದನದಲ್ಲಿರೋ ರಣಕಲಿಗಳು ಯಾರ್ಯಾರು, ಯಾರ್ಯಾರ ಮಧ್ಯೆ ನೇರ ನೇರ ಫೈಟ್ ಏರ್ಪಡುತ್ತೆ, ಈ ಕುರಿತಾದಂತಹ ಅಂಶಗಳನ್ನು ಕೂಡ ನೋಡ್ತಾ ಹೋಗೋಣ. ಲೋಕ ಲೆಕ್ಕಾಚಾರ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ. Welcome back. ಅಸಲಿಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಸಿದ್ದರಾಮಯ್ಯನವರ ಪಂಚ ಗ್ಯಾರಂಟಿ ಯೋಜನೆಗಳು ವರದಾನ ಆಗತ್ತಾ ಈ ಲೋಕಸಭೆ ಚುನಾವಣೆಯಲ್ಲಿ? ಅದೇ ರೀತಿ ಪ್ರಬಲ ನಾಯಕರ ಕೊರತೆ ಇದೆ, ಆ ಅದರ ಜೊತೆಗೆ ಒಂದಷ್ಟು ಕಹಿಯನ್ನು ಕೂಡ ಜನ ಮುಂದಿಟ್ಟಿದ್ದಾರೆ. ಸೊ ಹಾಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ರಣಕಲಿಗಳು ಯಾರಿದ್ದಾರೆ ಯುದ್ಧದಲ್ಲಿ ಅನ್ನೋದನ್ನು ಕೂಡ ನಾವು ಕಣ್ಣಾಡಿಸ್ಕೊಂಡು ಬಂದ್ಬಿಡೋಣ. ಯಾರು ಹಾಗಾದ್ರೆ ಈ ಬಾರಿಯ ರಣಕಲಿಗಳು ಅನ್ನೋದನ್ನ ಗಮನಿಸೋದಾದ್ರೆ, ಮೊದಲನೇದಾಗಿ ಆಬ್ವಿಯಸ್ಲಿ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ ಬಿಜೆಪಿ ಕಡೆಯಿಂದ, ಮತ್ತು ಅವರಿಗೆ ಟಿಕೆಟ್ ಫೈನಲ್ ಅಂತ ಹೇಳಲಾಗ್ತಾ ಇದೆ, ಅಲ್ಲ ಅದು ಬಹುತೇಕ ಖಚಿತ ಅಂತಲೂ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ವಿಜಯ್ ಕುಲಕರ್ಣಿ, ವಿನಯ್ ಕುಲಕರ್ಣಿಯ ಸಹೋದರ, ಸೊ ಇವರಿಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಲಾಗತ್ತೆ. ಇನ್ನು ಬಸವರಾಜ್ ಗುರಿಕಾರ್ ಇದ್ದಾರೆ ಶಿಕ್ಷಕರ ಸಂಘದಿಂದ ಕಾಂಗ್ರೆಸ್ ಕಡೆಯಿಂದ. ಶಿವಲೀಲಾ ಕುಲಕರ್ಣಿ ಇದ್ದಾರೆ, ವಿನಯ್ ಕುಲಕರ್ಣಿ ಅವರ ಪತ್ನಿ, ಕಾಂಗ್ರೆಸ್ನಿಂದ ಅವರು ಕೂಡ ಅಭ್ಯರ್ಥಿ ಆಗೋ ಚಾನ್ಸಸ್ ಇದೆ. ರಜತ್ ಉಳ್ಳಾಗಡ್ಡಿ ಮಠ ಇದ್ದಾರೆ, ಸಚಿವೆ ಹೆಬ್ಬಾಳ್ಕರ್ ಅವರ ಅಳಿಯ. ಮಯೂರ್ ಮೋರೆ ಕಾಂಗ್ರೆಸ್ನ ಯುವ ನಾಯಕ ಅಂತ ಹೇಳಲಾಗುತ್ತೆ. ಸೊ ಇಷ್ಟರಲ್ಲಿ ಯಾರಿಗೆ ಈ ಈ ಬಾರಿ ಟಿಕೆಟ್ ಅನ್ನ ಕೊಡ್ತಾರೆ ಅನ್ನೋದೇ ಈಗಿರುವಂತಹ ಒಂದು ಕುತೂಹಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ಕಡೆ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ನಿಲ್ಲಬೇಕು ಅಂತಂದ್ರೆ ಅಷ್ಟೇ ಸ್ಟ್ರಾಂಗ್ ಆಗಿ ಕೂಡ ಇರಬೇಕಾಗತ್ತೆ. ಹಾಗಾಗಿ ಚುನಾವಣಾ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಕೈ ಪಡೆ ಕೂಡ ತನ್ನ ಪ್ರಾಬಲ್ಯವನ್ನ ಮೆರಿಬೇಕು, ಪ್ರ ಮರು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ತವಕದಲ್ಲಿದೆ. ತನ್ನ ಬಿಜೆಪಿ ಭದ್ರಕೋಟೆ ಆಗ್ಬಿಟ್ಟಿದೆ. ಆ ಮೂಲಕ ತಮ್ಮ ಪ್ರಾಬಲ್ಯವನ್ನ ಮರು ಪ್ರತಿಷ್ಠಾಪನೆ ಮಾಡೋದಕ್ಕೆ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇರುವಂತಹ ಎಂಟು ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ನಲ್ಲಿ ಟಿಕೆಟ್ ಆಕಾಂಕ್ಷಿಗಳ ದಂಡೇ ಇದೆ ಅಂತ ಹೇಳ್ಬೋದು. ಹತ್ತತ್ರ ಸಾಕಷ್ಟು ಜನ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಪಟ್ಟಿ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಅಂತಾನೆ ಹೇಳಲಾಗತ್ತೆ. ಹಾಲಿ ಸಚಿವರುಗಳಾಗಿರ್ಬೋದು, ಹಾಲಿ ಶಾಸಕರು, ಅವರ ಸಂಬಂಧಿಕರು, ಶಾ ಹೀಗೆ ಅನೇಕರು ಪೈಪೋಟಿಯಲ್ಲಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ನೋಡಿ ಈಗಾಗಲೇ ಹೇಳಿದೆ, ರಜತ್ ಉಳ್ಳಾಗಡ್ಡಿ ಮಠ, ಅದ್ರ ಜೊತೆಗೆ ಅನಿಲ್ ಪಾಟೀಲ್, ಮಾಜಿ ಶಾಸಕ ಮೋಹನ್ ಲಿಂಬಿಕಾಯಿ, ಎಂ ಎಸ್ ಅಕ್ಕಿ, ಶಾಸಕ ವಿನಯ್ ಕುಲಕರ್ಣಿ ಸಹೋದರ ಆಗಿರಬಹುದು, ಮಾಜಿ ಎಂ ಪಿ ಪುತ್ರ ಶಾಕೀರ್ ಸನದಿ ಮತ್ತಿತರರು ಸಾಕಷ್ಟು ಜನ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಸೊ ಇಷ್ಟರಲ್ಲಿ ಕಾಂಗ್ರೆಸ್ ಕಡೆಯಿಂದ ಯಾರಿಗೆ ಟಿಕೆಟ್ ಕೊಡ್ತಾರೆ? ಸೊ ಬಿಜೆಪಿಯಲ್ಲಂತೂ ಫಿಕ್ಸು ಅಂತ ಹೇಳಲಾಗ್ತಾ ಇದೆ, ಅದು ಪ್ರಹ್ಲಾದ್ ಜೋಶಿ ಅವರು ಅಂತ. So Congress plus and minus ಕುರಿತಾಗಿ ಮಾತನಾಡಿದ್ದಾರೆ ಹಿರಿಯ ಪತ್ರಕರ್ತರಾದಂತಹ ನಾಗರಾಜ್ ಕಿರಣಗಿ. ಏನ್ ಹೇಳಿದ್ದಾರೆ ಕಾಂಗ್ರೆಸ್ ಕುರಿತಾಗಿ ನೋಡ್ಕೊಂಡು ಬರೋಣ.
ಪ್ರಬಲ ಅಭ್ಯರ್ಥಿ ಅಂದ್ರೆ ರಜತ್ ಉಳ್ಳಾಗಡ್ಡಿ ಮಠ ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ ಆಗಿರೋದ್ರಿಂದ, ಅವರು ಮತ್ತು ಸ್ವಲ್ಪ ಯುವಕರಾಗಿರೋದ್ರಿಂದ ಭಾಳ ಫೋರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಟಿಕೆಟ್ ನನಗೆ ಸಿಗ್ತಾ ಅನ್ನೋ ವಿಶ್ವಾಸದಿಂದ. ಬಟ್ ಕಾಂಗ್ರೆಸ್ನಲ್ಲಿ ಕೊನೆಯ ಕ್ಷಣದವರೆಗೂ ಬಿ ಫಾರ್ಮ್ ಸಿಗೋವರೆಗೂ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳೋದೇ ಭಾಳ ಕಷ್ಟ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ವೀಣಾ ಕಾಶಪ್ಪನವರು ಅವರು ಅಲ್ಲಿ ಟಿಕೆಟ್ ಸಿಗದಿದ್ರೆ ಇಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದಂಥ ಶಿವಲೀಲಾ ಕುಲಕರ್ಣಿ ಅವರಿಗೆ ಟಿಕೆಟ್ ಸಿಗ್ಬೋದು ಅಂತೇಳಿ ಹೇಳಲಾಗ್ತಾ ಇದೆ. ಬಟ್ ಆಮೇಲೆ ಮೋಹನ್ ಲಿಂಬಿಕಾಯಿ ಅವರು ಮಾಜಿ ವಿಧಾನ ಪರಿಷತ್ ಸದಸ್ಯರಿದ್ದರು, ಆಮೇಲೆ ಬಿ ಜೆ ಪಿಯಲ್ಲಿ ಯಡಿಯೂರಪ್ಪ ಅವರ ಆಪ್ತರಾಗಿದ್ದರು, ಅವರು ಈಗ ಕಾಂಗ್ರೆಸ್ ಸೇರಿದ್ದಾರೆ, ಅವರು ಕೂಡ ಆಕಾಂಕ್ಷಿ ಆಗಿದ್ದಾರೆ.
ಸೊ ಸಾಕಷ್ಟು ಲೆಕ್ಕಾಚಾರಗಳಂತೂ ಇದೆ, ಈ ಬಾರಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಸೊ ಯಾಕಂದ್ರೆ ಆ ಒಂದು ಟಫ್ ಫೈಟ್ ಕೊಡ್ಲೇಬೇಕು ಅಂತ ಕಾಂಗ್ರೆಸ್ ಕೂಡ ನಿರ್ಧಾರ ಮಾಡಿದೆ. ನಾಲ್ಕು ಬಾರಿ ಗೆದ್ದು ಬೀಗಿದಂತಹ ಪ್ರಹ್ಲಾದ್ ಜೋಶಿ ಅವರ ಈ ಒಂದು ಭದ್ರಕೋಟೆಯನ್ನ ಕಾಂಗ್ರೆಸ್ ತನ್ನದಾಗಿಸ್ಕೊಳ್ಬೇಕು, ಮರು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ. ಸೊ ಹಾಗಾಗಿ ಧಾರವಾಡ ಲೋಕಸಭಾ ಕ್ಷೇತ್ರ ಬಹಳಷ್ಟು ಕುತೂಹಲವನ್ನು ಕೂಡ ಕೆರಳಿಸಿದೆ ಅಂತ ಹೇಳ್ಬೋದು. ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇದ್ದಾರೆ. ಯಾರೇ ನಿಂತುಕೊಳ್ಳಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತಿದ್ದಾರೆ ಸಂಸದ ಪ್ರಹ್ಲಾದ್ ಜೋಶಿ. ಕಾಂಗ್ರೆಸ್ ಯಾರನ್ನ ಅಖಾಡಕ್ಕಿಳಿಸತ್ತೆ ಅನ್ನೋದನ್ನ ನಾನಂತೂ ಏನು ತಲೆ ಕೆಡಿಸ್ಕೊಂಡಿಲ್ಲ ಅನ್ನುವಂಥ ನಿಟ್ಟಿನಲ್ಲೇನೆ ಮಾತನಾಡ್ತಾರೆ.
ನೋಡಿ, ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಅಂದ್ರೆ ಹತ್ತೊಂಬತ್ತರದ ಈಗ ನಾವು ಪ್ರಹ್ಲಾದ್ ಜೋಶಿ ಅವರು ನೋಡ್ತಾ ಇದ್ದೀವಿ. ಅದಕ್ಕಿಂತ ಹಿಂದಾದ ಚುನಾವಣೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿಯಿಂದ ಐದು ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರ ಮೂವತ್ತೈದು ಶೇಕಡ ಅಂದ್ರೆ ಮೂವತ್ನಾಲ್ಕು ಪಾಯಿಂಟ್ ಐದು ಆರರಷ್ಟು ಮತವನ್ನ ಪಡೆದುಕೊಂಡಿದ್ರು. ಒನ್ಸ್ ಅಗೇನ್ ವಿನಯ್ ಕುಲಕರ್ಣಿ ನಿಂತಿದ್ರು ಕಾಂಗ್ರೆಸ್ನಿಂದ, ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರದ ಏಳ್ನೂರ ಮೂವತ್ತೆಂಟು ಮತಗಳು, ಶೇಕಡ ಇಪ್ಪತ್ತೇಳು ಪಾಯಿಂಟ್ ಮೂರು ಆರು. ಹನುಮಂತಪ್ಪ ಬಂಕಾಪುರ್ ನಿಂತಿದ್ರು ಜೆ ಡಿ ಎಸ್ ಇಂದ, ಇವರಿಗೆ ಎಂಟು ಸಾವಿರದ ಎಂಟುನೂರ ಮೂವತ್ತಾರು ಮತಗಳು ಸಿಕ್ಕಿತ್ತು. ಅಂತರ ಬಿಜೆಪಿ ಮತ್ತು ಇದರಿನ ಅಂತರ ನೋಡೋದಾದ್ರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ತೊಂಬತ್ತೇಳು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು ಪ್ರಹ್ಲಾದ್ ಜೋಶಿ. ಇನ್ನು ಎರಡ್ ಸಾವಿರದ ಒಂಬತ್ತರದ್ದು ಕೂಡ ನಾವು ಗಮನಿಸೋದಾದ್ರೆ ಪ್ರಹ್ಲಾದ್ ಜೋಶಿ ಬಿಜೆಪಿ ನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಏಳ್ನೂರ ಎಂಬತ್ತಾರು ಮತಗಳನ್ನ ಪಡೆದುಕೊಂಡಿದ್ರು. ಅಲ್ಲಿ ಮೂವತ್ತೊಂದು ಪಾಯಿಂಟ್ ಆರು ಐದು ಪರ್ಸೆಂಟ್ ಮತಗಳು ಇವರಿಗೆ ದಕ್ಕಿತ್ತು. ಇನ್ನು ಎಂ ಸಿ ಕನ್ನೂರು ಕಾಂಗ್ರೆಸ್ನಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ಕಣಕ್ಕಿಳಿಸಿದ್ರು. ಆವಾಗ ಮೂರು ಲಕ್ಷದ ಒಂಬತ್ತು ಸಾವಿರದ ನೂರ ಇಪ್ಪತ್ತ್ ಮೂರು ಶೇಕಡ ಇಪ್ಪತ್ತೊಂದರಷ್ಟು ಮತಗಳನ್ನ ಬಳಸ್ಕೊಂಡಿದ್ರು. ಇನ್ನು ಎಂ ಸಿ ತಳಕಲ್ಮಠ ನಿಂತಿದ್ರು, ಎನ್ ಸಿ ಪಿಯಿಂದ ನಿಂತಿದ್ರು, ಏಳು ಸಾವಿರದ ನೂರ ಎಪ್ಪತ್ತಾರು ಶೇಕಡ ಮತ. ಒಟ್ಟಾರೆಯಾಗಿ ಗೆಲುವಿನ ಅಂತರ ಇದ್ದಿದ್ದು ಒಂದು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಅರವತ್ತ್ ಮೂರು ಎರಡ್ ಸಾವಿರದ ಒಂಬತ್ತರಲ್ಲಿ, ಸೊ ಹದಿನಾಲ್ಕರಲ್ಲಿ, ಹತ್ತೊಂಬತ್ತರಲ್ಲಿ ಹೀಗೆ ಸೊ ಗೆಲುವಿನ ಮೇಲೆ ಗೆಲುವನ್ನು ದಾಖಲಿಸಿಕೊಂಡು ಬಂದಂತಹ ಪ್ರಹ್ಲಾದ್ ಜೋಶಿಗೆ ಈ ಬಾರಿ ಏನಾಗತ್ತೆ, ಪೇಡ ಧಾರವಾಡ ಪೇಡ ನಿಜಕ್ಕೂ ಸಿಗತ್ತಾ ಅನ್ನುವಂಥ ನಿಟ್ಟಿನಲ್ಲಿ ನಾವು ನೋಡಬೇಕಾಗತ್ತೆ. ನೋಡಿ, ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸಲ ಗೆದ್ದಿದೆ ಅನ್ನೋದನ್ನು ಕೂಡ ನಾವು ಗಮನಿಸೋದಾದ್ರೆ ಕಾಂಗ್ರೆಸ್ ಪಕ್ಷ ಒಂಬತ್ತು ಬಾರಿ ಗೆದ್ದಿದೆ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ. ಬಿಜೆಪಿ ಏಳು ಬಾರಿ ಗೆಲುವನ್ನ ದಾಖಲಿಸಿದೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಬಾರಿ ಗೆದ್ದಿದೆ. ಆದ್ರೆ ಕಳೆದ ಹ್ಯಾಟ್ರಿಕ್ ಬಾರಿಸಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಸೊ ಹಾಗಾಗಿ ಈ ಬಾರಿ ಕೂಡ ಗೆಲುವಿನ ನಗೆ ಬೀರ್ತಾ ಇದ್ದಾರೆ. ಆದ್ರೆ ಒಂದಷ್ಟು ಜಿದ್ದಾಜಿದ್ದಿನ ರಣಕಣವಾಗಿದೆ ಧಾರವಾಡ ಲೋಕಸಭಾ ಕ್ಷೇತ್ರ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ವಿಧಾನಸಭಾ ಕ್ಷೇತ್ರಗಳ ಬಲಾಬಲ ಗೊತ್ತೇ ಇದೆ. ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ. ಅದರಲ್ಲಿ ನಾಲ್ಕು ಬಿಜೆಪಿ ಇದ್ರೆ ನಾಲ್ಕು ಕಾಂಗ್ರೆಸ್ ಇದೆ. ಹೀಗಾಗಿ ಒಟ್ಟಾಗಿ ಒಟ್ಟಾರೆಯಾದ ಮತದಾರರನ್ನ ನಾವು ಕೂಡ ಗಮನಿಸೋದಾದ್ರೆ ಎಂಟು ಲಕ್ಷದ ತೊಂಬತ್ತೈದು ಸಾವಿರದ ಐನೂರ ಅರವತ್ತೆರಡು ಮತದಾರರಿದ್ದಾರೆ, ಪುರುಷ ಮತದಾರರಿದ್ದಾರೆ. ಅದರಲ್ಲಿ ಮಹಿಳಾ ಮತದಾರರು ಅನ್ನೋದು ನೋಡೋದಾದ್ರೆ ಎಂಟು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ಹದಿನಾರು ಒಟ್ಟು ಪುರುಷ ಏನು ಮಹಿಳಾ ಮತದಾರರಿದ್ದಾರೆ. ಅದರಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತೆಂಟು. ಜಾತಿವಾರು ಲೆಕ್ಕಾಚಾರ, ಲಿಂಗಾಯತರೇ ಅತಿ ಹೆಚ್ಚಿದ್ದಾರೆ, ಐದು ಲಕ್ಷದ ತೊಂಬತ್ತು ಸಾವಿರ ಇದ್ದಾರೆ. ಎಸ್ ಸಿ ಎಸ್ ಟಿ ಎರಡು ಲಕ್ಷದ ಅರವತ್ತು ಸಾವಿರ ಜನ ಇದ್ದಾರೆ. ಮುಸ್ಲಿಂ ಮತದಾರರು ಮೂರು ಲಕ್ಷದ ಅರವತ್ತೈದು ಸಾವಿರ, ಕುರುಬ ಒಂದು ಲಕ್ಷದ ಮೂವತ್ತು ಸಾವಿರ, ಬ್ರಾಹ್ಮಣರು ಎಂಬತ್ತೈದು ಸಾವಿರ, ಮರಾಠ ಒಂದು ಲಕ್ಷದ ಅರವತ್ತು ಸಾವಿರ, ಇತರೆ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತೆಂಟು. ಹೀಗೆ Reddy, S S K, Lambani, Christian ಸೇರಿದಂತೆ ಅನೇಕ ಮತದಾರರು ಕೂಡ ಇದ್ದಾರೆ.
ಅದೇನೇ ಆಗಲಿ, ಧಾರವಾಡ ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದೆ. ಈಗೆಲ್ಲ ಕೇವಲ ಉಭಯ ಪಕ್ಷಗಳ ನಾಯಕರಲ್ಲೂ ಕೂಡ ಹಲವು ರೀತಿಯ ಚರ್ಚೆ, ಲೆಕ್ಕಾಚಾರ ನಡೀತಾ ಇದೆ. ಯಾವುದೇ ಪ್ರಮುಖ ತೀರ್ಮಾನ ಬರ್ದಿಲ್ಲ ಅಂದ್ರೆ ಯಾವ ನಿಟ್ಟಿನಲ್ಲಿ ಜನ ಅಲ್ಲಿ ಆಯ್ಕೆ ಮಾಡ್ತಾರೆ? ಒನ್ಸ್ ಅಗೇನ್ ಪ್ರಹ್ಲಾದ್ ಜೋಶಿ ಅವರಿಗೆ ಪೇಡ ಕೊಡ್ತಾರಾ ಅಥವಾ ಈ ಬಾರಿ ಕಾಂಗ್ರೆಸ್ ಕಲಿಗಳನ್ನೇನಾದರೂ ಗೆಲ್ಲಿಸುವಂತಹ ನಿಟ್ಟಲ್ಲಿ ಮುಂದಾಗ್ತಾರಾ? ಇದೆಲ್ಲವನ್ನು ಕೂಡ ನಾವು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ ಮೇಲೂ ಕೂಡ ಒಂದು ಸುತ್ತಿನ ಮಾತುಕತೆಯನ್ನ ಮಾಡಿ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡಬೇಕಾಗತ್ತೆ. ಕೆಲವೇ ದಿನಗಳು ಬಾಕಿ ಇದೆ, ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಲೋಕ ಲೆಕ್ಕಾಚಾರ ಧಾರವಾಡ ಲೋಕಸಭಾ ಕ್ಷೇತ್ರ. ಮುಂದಿನ ಲೋಕ ಲೆಕ್ಕಾಚಾರದಲ್ಲಿ ಮತ್ತೊಂದು ಲೋಕಸಭಾ ಕ್ಷೇತ್ರದ ಇನ್ಸೈಡ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.